ನಮಸ್ಕಾರ, ಧನುರ್ಮಾಸದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ ನಟರಾಜ್. ನಿಷ್ಠೆ ನಿಯಮದಿಂದ ಒಂದು ತಿಂಗಳ ಕಾಲ ಧನುರ್ಮಾಸ ಆಚರಣೆಯನ್ನ ಆಚರಣೆ ಮಾಡ್ತೀರಾ. ಆದ್ರೆ ಇದರಿಂದ ಸಿಗುವಂತಹ ಫಲ ಏನು? ಯಾವ ಕಾರಣಕ್ಕೆ ಧನುರ್ಮಾಸದ ಪೂಜೆಯನ್ನ ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ಮಾಡಬೇಕು? ಇದರಿಂದ ಇರುವಂತಹ ಮಹತ್ವ ಏನು? ಇವೆಲ್ಲವನ್ನ ತಿಳಿಸ್ಕೊಡಕ್ಕೆ ಅಂತಾನೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ ಖ್ಯಾತಿಯ ಜ್ಯೋತಿಷಿಗಳಾದಂತಹ ಅರ್ಜುನ್ ರಾವ್ ಗುರೂಜಿ ಅವರು. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ ಅಮ್ಮ.
ಗುರುಜಿ, ನಾನು ಈಗಾಗಲೇ ಹೇಳ್ತಿದ್ದೆ, ಧನುರ್ಮಾಸದ ಪೂಜೆ ತುಂಬಾ ಮಂಗಳಕರವಾದ ಪೂಜೆ ಅಂತ ಹೇಳ್ತಾರೆ. ಆದ್ರೆ ಯಾವುದೇ ಶುಭ ಕಾರ್ಯಗಳನ್ನ ಈ ಮಾಸದಲ್ಲಿ ಮಾಡಲ್ಲ, ಯಾಕೆ?
ಮೊದಲಿಗೆ ಪ್ರಿಯ ವೀಕ್ಷಕರಿಗೆ ನಮ್ಮ ಸ್ಪೀಡ್ ನ್ಯೂಸ್ ಕ ವಾಹಿನಿಯ ಮುಖಾಂತರ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತವನ್ನು ಬಯಸ್ತೇನೆ. ಬಂಧುಗಳೇ, ಸೃಷ್ಟಿ ಸ್ಥಿತಿ ವಿನಾಶಿನಿ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ಶ್ರೀ ರೇಣುಕಾ ನಮೋಸ್ತುತೆ. ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿಯ ಹೃದಯ ಸಿಂಹಾಸನದಲ್ಲಿಟ್ಟುಕೊಂಡು ಈ ಧನುರ್ಮಾಸದ ಬಗ್ಗೆ ವಿವರವಾಗಿ ತಮಗೆಲ್ಲರಿಗೂ ವಿಸ್ತಾರವಾಗಿ ಯಾಕೆ ಈ ಧನುರ್ಮಾಸದಲ್ಲಿ ಇಷ್ಟೊಂದು ಮಹತ್ವ ಏನು, ಯಾಕೆ ಈ ಮಾಸದಲ್ಲಿ ಎಲ್ಲ ಮಾಸಗಳಿಗಿಂತ ಅತಿ ಹೆಚ್ಚು ಈ ಮಾಸದಲ್ಲಿ ವಿಶೇಷತೆ ಏನು ಅನ್ನೋದು ತಿಳಿಸ್ಕೊಡೋಕೆ ಹೋಗ್ತೀನಿ. ಮೊದಲಿಗೆ ಧನುರ್ಮಾಸ ಅಂದರೆ ಏನು, ಧನುರ್ಮಾಸದ ಈ ತಿಂಗಳಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ಮಾಡಬೇಕು. ಧನುರ್ಮಾಸ ಅಂತಕ್ಕಂಥದ್ದು ನೋಡಿ, ಧನುರ್ ಅಂತ ಅಂದರೆ ಧನುರ್ ರಾಶಿಗೆ ಸೂರ್ಯ ಪ್ರವೇಶ ಆಗಿರ್ತಕ್ಕಂಥದ್ದು. ಆ ರಾಶಿ ನಕ್ಷತ್ರಕ್ಕೆ ಸೂರ್ಯ ಪ್ರವೇಶ ಆಗಿದ್ದಾನೆ. ಇನ್ನು ಒಂದು ತಿಂಗಳ ಕಾಲ ಧನುರ್ ರಾಶಿ ಒಳಗಡೆ ಸಂಚಾರ ಮಾಡ್ತಾ ಇರ್ತಾನೆ. ಆಮೇಲೆ ಜನವರಿ ಸಂಕ್ರಾಂತಿ ಹದಿನಾಲ್ಕು ಹದಿನೈದನೇ ತಾರೀಕು ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಅದೇ ಮಕರ ಸಂಕ್ರಮಣ ಅಂತ ಹೇಳ್ತೀವಿ. ಮಕರ ಜ್ಯೋತಿ ನೋಡ್ತೀವಿ, ಮಕರ ಸಂಕ್ರಮಣ ಅಂತ ನೋಡ್ತೀವಿ, ಉತ್ತರಾಯಣ ಪುಣ್ಯಕಾಲ ಅಂತನೂ ಗುರುತಿಸ್ತೀವಿ ನಾವು. ಹಾಗಾಗಿ ಈಗ ನಡೀತಾ ಇರ್ತಕ್ಕಂಥದ್ದೆಲ್ಲ ದಕ್ಷಿಣಾಯನ ಕಾಲ. ಈಗ ಮುಂಬರುವ ಜನವರಿಗೆ ಮಕರ ಸಂಕ್ರಾಂತಿ ಉತ್ತರಾಯಣ ಪುಣ್ಯಕಾಲ ಅಂತಕ್ಕಂಥದ್ದು ಪುಣ್ಯಕಾಲಗಳನ್ನು ಮಾಡ್ತಕ್ಕಂಥದ್ದು. ಈ ಧನುರ್ಮಾಸದಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎದ್ದು ಪೂಜೆ ಪುನಸ್ಕಾರಗಳು ಮಾಡಿದಾಗ ಕುಲದೇವರಿಗಾಗಿರಲಿ, ಪ್ರಕೃತಿಯಲ್ಲಿರ್ತಕ್ಕಂಥ ನಾಗಾರಾಧನೆಗಳು ಆಗಿರಲಿ, ವೃಕ್ಷಗಳಿಗಾಗಲಿ ಪೂಜೆಯನ್ನು ಮಾಡಿದಾಗ ನಮಗೆ ವಿಶೇಷತ ಫಲಗಳನ್ನು ಸಿಗ್ತಕ್ಕಂಥದ್ದು. ಯಾವ್ಯಾವುದು ಆ ಫಲಗಳು ಅಂತ ತಿಳಿಸೋದಾದರೆ, ನಾವು ಮೊದಲಿಗೆ ಹೆಣ್ಣು ಮಕ್ಕಳಿಗೆ ಗರ್ಭವತಿ ಆಗಿರಲ್ಲ. ಮೊದಲಿಗೆ ಮದುವೆಯಾಗಿ ಸುಮಾರು ವರ್ಷಗಳಿರ್ತದೆ, ಅವರು ಗರ್ಭವತಿನೇ ಆಗಿರಲ್ಲ. ಅಂಥವ್ರಿಗೆ ಇದೊಂದು ಸುಸಸುಂದರ ಸಂದರ್ಭ ಅಂತಲೇ ಹೇಳ್ಬೋದು. ಯಾಕಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಬ್ರಾಹ್ಮಿ ಮುಹೂರ್ತ ಅಂತ ಅಂದ್ರೇ ನಕ್ಷತ್ರಗಳು ಕಾಣಿಸ್ತಾ ಇರಬೇಕು ಆಕಾಶ ಕಾಯದಲ್ಲಿ. ಅದೇ ಬ್ರಾಹ್ಮಿ ಮುಹೂರ್ತ. ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಐದು ಮೂ ನಲವತ್ತೈದುವರೆಗೆ ಒಳ್ಳೆ ಮುಹೂರ್ತವಿರ್ತಕ್ಕಂಥದ್ದು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಆ ಟೈಮಲ್ಲೇ ನಕ್ಷತ್ರಗಳೆಲ್ಲ ಮಿನುಗುತ್ತಾ ಇರ್ತಕ್ಕಂಥದ್ದು. ನಮ್ಮ ದೇಹದಲ್ಲಿರ್ತಕ್ಕಂಥ ಯಾವುದೇ ಒಂದು ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗಿ ನಮಗೆ ಒಳ್ಳೆ ಪಾಸಿಟಿವ್ ಎನರ್ಜಿಗಳು ತುಂಬಿಕೊಳ್ತಕ್ಕಂಥ ಒಂದು ಆ ಸ್ವತಂತ್ರದ ಕಾಲದಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಗ ಎದ್ದು ನಾವು ವೃಕ್ಷಗಳನ್ನು ಪ್ರದಕ್ಷಿಣೆ ಆಗ್ತಕ್ಕಂಥದ್ದು, ಮನೆಯಲ್ಲಿ ದೀಪಾರಾಧನೆಗಳನ್ನು ಮಾಡ್ತಕ್ಕಂಥದ್ದು, ಪೂಜೆಗಳನ್ನು ಮಾಡ್ತಕ್ಕಂಥದ್ದು, ನೈವೇದ್ಯಗಳನ್ನು ಮಾಡ್ತಕ್ಕಂಥದ್ದು ಕುಲದೇವರುಗಳಿಗೆ, ಇದನ್ನೆಲ್ಲ ಮಾಡ್ತಾ ಬಂದಾಗ ನಮಗೆ ನಾವು ಏನು ಅಂದ್ಕೊಂಡಿರ್ತೀವಿ ಆ ಮನಸ್ಸಿನಲ್ಲಿ ಸಿದ್ಧಿ ಆಗ್ತಕ್ಕಂಥ ಈ ಧನುರ್ಮಾಸದಲ್ಲಿ ವಿಶೇಷತೆ. ಈ ಧನುರ್ಮಾಸದಲ್ಲಿ ಇನ್ನೊಂದು ವಿಶೇಷ, ಈ ಧನುರ್ ಅಂತ ಅಂದ್ರೇ ನೋಡಿ, ಕೊರೆಯುವ ಚಳಿ ಒಳಗಡೆ ಈ ಮನುಷ್ಯ ಬಾಣ ಥರ ಬೆಂಡಾಗ್ಬಿಡ್ತಾನೆ. ಮನಿಕೊಳ್ಬೇಕಾದ್ರೂ ಅಷ್ಟೇನೆ ಅವನ್ನೆಲ್ಲ ಮುದ್ರಕೊಂಡು ಮನಿಕೊಳ್ತಾನೆ. ಯಾಕಂದರೆ ಚಳಿ ಅಷ್ಟು ಚಳಿ ಇರುತ್ತೆ, ಅದಕ್ಕೆ ಬಾಣಾಕಾರವಾಗಿರುತ್ತೆ. ಧನುರ್ ಅಂದ್ರೇ ಬಾಣ, ಬಿಲ್ಲು ಬಾಣ ಇದ್ದಂಗೆ. ಈ ಮನುಷ್ಯ ಈ ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯಗಳು ಸಂಪಾದನೆ ಮಾಡೋದಕ್ಕೆ, ಮನಸ್ಸುಗಳನ್ನು ಕಂಟ್ರೋಲ್ ಹಿಡಿಯೋದಕ್ಕೋಸ್ಕರ ಈ ಧನುರ್ಮಾಸದಲ್ಲಿ ನಾವೆಷ್ಟು ವರ್ಣಿಸಿದ್ರೂ ಸಾಲಲ್ಲ, ಅಷ್ಟು ಮಹತ್ವ ಇರ್ತಕ್ಕಂಥದ್ದು ಧನುರ್ಮಾಸ.
ಎಸ್ ಗುರುಜಿ, ಇನ್ನು ಧನುರ್ಮಾಸನ ಯಾವ ಕಾರಣಕ್ಕೆ ಈ ತಿಂಗಳಲ್ಲೇ ಆಚರಣೆ ಮಾಡ್ತಾರೆ?
ಅಂದರೆ ನೋಡಿ, ಸೂರ್ಯ ಪ್ರತಿ ರಾಶಿಯಲ್ಲೂ ಕೂಡ ಪ್ರತಿ ರಾಶಿ ಕೂಡಿದ್ರೂ ಒಂದೊಂದು ತಿಂಗಳು ಪ್ರವೇಶ ಆಗ್ತಾನೆ. ಇವಾಗ ಮೇಷ ಲಗ್ನದಲ್ಲೇ ತಗೊಳ್ಳಿ, ಮೇಷ ರಾಶಿಗೆ ತಗೊಳ್ಳಿ, ಒಂದು ತಿಂಗಳ ಕಾಲ ಅವನು ಆ ಪರ್ವಕಾಲದಲ್ಲಿ ಸೂರ್ಯ ಸಂಚಾರಣೆ ಮಾಡ್ತಾ ಇರ್ತಾನೆ. ಈಗ ನೋಡಿ, ಧನುರ್ ರಾಶಿಗೆ ಪ್ರವೇಶ ಆಗಿದ್ದಾನೆ. ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಅಂದರೆ ಸೂರ್ಯ ಪ್ರವೇಶ ಆಗಿರ್ತಕ್ಕಂಥದ್ದು, ಅದಕ್ಕೆ ಧನುರ್ಮಾಸ ಅಂತಕ್ಕಂಥದ್ದು. ಇದು ಕಳೆದ ನಂತರ ಜನವರಿಗೆ ಉತ್ತರಾಯಣ ಪುಣ್ಯಕಾಲ ಬರುತ್ತಲ್ವ, ಮಕರ ಸಂಕ್ರಮಣ, ಮಕರ ರಾಶಿಗೆ ಪ್ರವೇಶ ಆಗ್ತಕ್ಕಂಥದ್ದು. ಹಾಗೆ ಒಂದೊಂದು ತಿಂಗಳಲ್ಲಿ ಮೂವತ್ತು ದಿನ ಮೂವತ್ತು ದಿನ, ಒಂದು ದಿನ ಇಪ್ಪತ್ತೆಂಟು ದಿನ, ಒಂದಿನ ಇಪ್ಪತ್ತೊಂಬತ್ತು ದಿನ, ಮೂವತ್ತು ದಿನ, ಮೂವತ್ತೊಂದು ದಿನ, ಈ ರೀತಿ ಸೂರ್ಯ ಸಂಚಾರಣೆ ಮಾಡ್ತಕ್ಕಂಥದ್ದು. ಹಾಗಾಗಿ ಈ ಧನುರ್ಮಾಸದಲ್ಲಿ ಯಾಕೆ ವಿಶೇಷ ಅಂತಂದರೆ, ಧನುರ್ ರಾಶಿಗೆ ಸೂರ್ಯ ಪ್ರವೇಶ ಆಗ್ತಕ್ಕಂಥದ್ದು, ಅದರಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಮಾಸಾಣಂ ಧನುರ್ಮಾಸ ಅಂತ ಹೇಳ್ತದೆ. ಶ್ರೀಕೃಷ್ಣ ಪರಮಾತ್ಮರು ಹೇಳಿದ್ದಾರೆ, ಧನುರ್ಮಾಸದಲ್ಲಿ ಯಾರ್ಯಾರು ನನ್ನನ್ನು ಚೆನ್ನಾಗಿ ಪೂಜೆಯನ್ನು ನೆನೆಸ್ಕೊಂಡು ಭಕ್ತಿ ಪ್ರಧಾನವಾಗಿ ಮಾಡ್ತೀರೋ ಅವರನ್ನು ನಾನು ಕಾಪಾಡ್ತೀನಿ, ಇಡೀ ಅವ್ರ ಕುಟುಂಬನೇ ಕಾಪಾಡ್ತೀನಿ ಅಂತ ಹೇಳ್ತಾನೆ ಪರಮಾತ್ಮ ಒಂದು ಇದರಲ್ಲಿ ವಿಷ್ಣು ಪುರಾಣದಲ್ಲಿ. ಯಾಕೆಂತಂದರೆ ಧನುರ್ಮಾಸದಲ್ಲಿ ಅಷ್ಟು ಸಿದ್ಧಿ ಮಾಡ್ಕೊಳ್ತಕ್ಕಂಥದ್ದು, ನಮಗೆ ಆರೋಗ್ಯ ಕಾಯಕವಾಗಿರ್ತಕ್ಕಂಥದ್ದಕ್ಕೆ ಮಾಡ್ತಕ್ಕಂಥದ್ದು. ಇನ್ನೊಂದು ವಿಶೇಷತೆ ಏನಂದರೆ, ಈ ಮಾಸದಲ್ಲಿ ಬಂಧುಗಳೇ, ನಾನು ತಮಗೆ ತಿಳಿಸೋಕ್ಕೆ ನಮ್ಮ ವಾಹಿನಿಯ ಮುಖಾಂತರ ತಿಳಿಸೋಕ್ಕೆ ಇಷ್ಟಪಡ್ತೀನಿ, ಪುಣ್ಯ ನದಿಗಳ ಸ್ನಾನವನ್ನು ಮಾಡಬೇಕಾಗುತ್ತೆ. ಈ ಧನುರ್ಮಾಸದಲ್ಲಿ ಪುಣ್ಯ ನದಿಗಳ ಸ್ನಾನ ಜೀವನದಲ್ಲಿ ಈ ಮಾಸದಲ್ಲಿ ಯಾವಾಗಾದರೂ ಈ ಒಂದು ತಿಂಗಳ ಕಾಲ ಸಮುದ್ರ ಸ್ನಾನ ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಯಾಕೆ ಅಂತಂದರೆ, ಯಾಕೆ ಗುರುಗಳೇ ಸಮುದ್ರ ಸ್ನಾನ ಮಾಡಬೇಕು, ಯಾಕೆ ನದಿಗಳ ಸ್ನಾನ ಮಾಡಬೇಕು ಅನ್ನೋದಕ್ಕೆ ಉದಾಹರಣೆ ಕೊಡ್ತೀನಿ. ಮನೆ ಒಳಗಡೆ ನಾವು ನೆಲ ಒರೆಸ್ಬೇಕಾದ್ರೂ ಕೂಡ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀವಿ ಆ ನೀರಿಗೆ. ಯಾಕಂದರೆ ಸಮುದ್ರದಲ್ಲೇ ನಮಗೆಲ್ಲ ಸಿಕ್ಕಿರ್ತಕ್ಕಂಥದ್ದು, ಅಮೃತ ಸಿಕ್ಕಿದೆ, ಮಹಾಲಕ್ಷ್ಮಿ ಸಿಕ್ಕಿದೆ, ಅಲ್ಲ ಅಲಕ್ಷ್ಮಿ ಸಿಕ್ಕಿದೆ. ಹಾಗೆ ನಮ್ಗೆ ಏನೇನು ಬೇಕೋ ಎಲ್ಲ ಕಲ್ಪವೃಕ್ಷ ಕಾಮಧೇನುಗಳೆಲ್ಲ ಆ ಸಮುದ್ರದಿಂದನೇ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ ಸಮುದ್ರದ ನೀರು ಯಾವಾಗಲೂ ಉಪ್ಪೇ ಆಗಿರುತ್ತೆ. ದೇಹಕ್ಕೆ ಉಪ್ಪು ಹಾಕ್ಕೊಳ್ಬೇಕು, ಉಪ್ಪು ಸ್ಪ ಸಂಪರ್ಕ ಆಗಬೇಕು. ಆಗ ಏನಾಗುತ್ತೆ ಅಂದರೆ ಮನೆ ನಮ್ಮ ದೇಹದಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳನ್ನು ನಿಗ್ರಹಣ ಆಗ್ತದೆ, ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿಗಳೆಲ್ಲ ದೂರ ಹೋಗ್ತದೆ, ನಮಗೆ ಪಾಸಿಟಿವ್ ಎನರ್ಜಿ ಬರ್ತಕ್ಕಂಥದ್ದು, ದೈವಿ ಶಕ್ತಿ ಒಳಗಡೆ ಬರ್ತಕ್ಕಂಥದ್ದು. ಇದಕ್ಕೋಸ್ಕರನೇ ಜೀವನದಲ್ಲಿ ಸಮುದ್ರ ಸ್ನಾನ ಒಂದು ಸಲಿಯಾದರೂ ಮಾಡಿ ಅಂತ ಹೇಳುತ್ತೆ. ಈ ನದಿಗಳ ಉಪನದಿಗಳನ್ನು ತಗೊಂಡಾಗ ಅಂದರೆ ನಾವಿಲ್ಲಿಂದ ತ್ರಿವೇಣಿ ಸಂಗಮಕ್ಕೆ ಹೋಗ್ತೀವಿ, ಅಲ್ಲಿ ಪ್ರಯಾಗ್ರಾಜಲ್ಲಿ ನಾವು ಹೋಗಬೇಕು, ಅಲ್ಲಿ ಒಂದು ಕುಂಭಮೇಳ ನಡೀತಿದೆ, ಆ ನದಿಯ ಪಾವಿತ್ರ್ಯತೆಯನ್ನು ನಾವು ಅಲ್ಲಿ ಸ್ನಾನ ಮಾಡಬೇಕು ಅಂತ. ದಯವಿಟ್ಟು ನಮ್ಮ ಕರ್ನಾಟಕದಲ್ಲೇ ಪವಿತ್ರವಾಗಿರ್ತಕ್ಕಂಥ ನದಿ ಕಾವೇರಿ ನದಿಗೆ ಬನ್ನಿ. ಯಾಕಂದರೆ ಸಪ್ತ ನದಿಗಳಲ್ಲಿ ಕಾವೇರಿನೂ ಒಬ್ಬಳು ತಾಯಿನೇ, ಆ ಜಗನ್ಮಾತೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲೈಸ್ಮಿನ್ ಸನ್ನಿಧಿಂ ಕುರು ಅಂತೀವಿ. ಆ ಒಂದು ಯಾವುದೇ ಒಂದು ನೀರು ಕಳಶ ಪ್ರತಿಷ್ಠಾನ ಮಾಡಿದ್ರು ಕೂಡ ಆ ಗಂಗೆಯನ್ನು ಪ್ರೋಕ್ಷಣೆ ಮಾಡ್ಕೊತೀವಿ ಅವಳ ಹೆಸರು ಹೇಳಿ. ಅಂಥ ತಾಯಿ ನಮ್ಮ ಕರ್ನಾಟಕದಲ್ಲಿ ಹರಿತಾ ಇದ್ದಾಳೆ. ಎಲ್ಲಿ ಟಿ ನರಸೀಪುರದ ಇರ್ತಕ್ಕಂಥದ್ದು ತ್ರಿವೇಣಿ ಸಂಗಮದಲ್ಲಿ ಹರಿತಾ ಇದ್ದಾಳೆ. ಆ ಕಡೆ ಕಬಿನಿ ಹರಿತಾ ಇದ್ದಾಳೆ, ಈ ಕಡೆ ಕಾವೇರಿ, ಮಧ್ಯದಲ್ಲಿ ಸ್ಫಟಿಕ ಸರೋವರ ಉಕ್ಕುತ್ತೆ. ಆ ಸ್ಫಟಿಕ ಸರೋವರದಲ್ಲಿ ಈ ಮಾಸದಲ್ಲಿ ಆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು ಬಂಧುಗಳೇ. ನಮ್ಮ ವಾಹಿನಿ ಮುಖಾಂತರ ತಮಗೆ ಮತ್ತೊಮ್ಮೆ ತಿಳಿಸ್ತೀನಿ, ನದಿ ಸ್ನಾನವನ್ನು ಮಾಡಿ. ನಮ್ಮ ಈ ಭಾಗದಲ್ಲಿ ಇರ್ತಕ್ಕಂಥವ್ರು ಕಾವೇರಿ ನದಿ ಸ್ನಾನ ಮಾಡಿ. ಇನ್ನು ತುಂಗಾಭದ್ರದಲ್ಲಿ ಮಂತ್ರಾಲಯದಲ್ಲಿ ರಾಯರಿರ್ತಕ್ಕಂಥ ಸ್ಥಾನದಲ್ಲಿ ತುಂಗಾಭದ್ರ ನದಿ ಸ್ನಾನ, ಗಂಗಾಪಾನ ತುಂಗಾ ಸ್ನಾನ ಅಂತ ಶಾಸ್ತ್ರ ಹೇಳ್ತದೆ. ಯಾಕಂದರೆ ಗಂಗಾ ನದಿಯಲ್ಲಿ ನೀರು ಕುಡಿಬೇಕು, ತುಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ದಯವಿಟ್ಟು ತುಂಗಾ ನದಿಯಲ್ಲಿ ಸ್ನಾನ ಮಾಡಿ. ಮತ್ತು ಇನ್ನು ಉತ್ತರ ಕರ್ನಾಟಕಕ್ಕೆ ನೀವೇನಾದರೂ ಹೋಗೋದಾದರೆ ನನ್ನ ತಾಯಿ ಜಗನ್ಮಾತೆ ಇರ್ತಕ್ಕಂಥ ಸ್ಥಳ ಶ್ರೀ ರೇಣುಕಾ ಎಲ್ಲಮ್ಮ, ಆದಿಶಕ್ತಿ ಜಗದೀಶ್ವರಿ ಇರ್ತಕ್ಕಂಥ ಸ್ಥಳ ಅದು ಯಲ್ಲಮ್ಮನ ಗುಡ್ಡದಲ್ಲಿ ಪವಿತ್ರವಾಗಿರ್ತಕ್ಕಂಥ ಸಿದ್ಧಾಚಲ ಪರ್ವತದಲ್ಲಿ ಹರಿತಾ ಇರ್ತಕ್ಕಂಥ ಮಲಪ್ರಭೆಯಲ್ಲಿ ಆ ಘಟಪ್ರಭಾ ಮಲಪ್ರಭಾ ಅಂತಕ್ಕಂಥ ನದಿ ಒಳಗಡೆ ನಾವು ಸ್ನಾನವನ್ನು ಮಾಡಿದಾಗ ಮೈ ಮೇಲಿರ್ತಕ್ಕಂಥ ಸೋರಿಯಾಸಿಸ್ ನಿವಾರಣೆ ಆಗ್ತಕ್ಕಂಥದ್ದು ಈ ಮಾಸದಲ್ಲಿ. ಯಾರ್ಯಾರಿಗೆ ಚರ್ಮ ಕಾಯಿಲೆಗಳಿದೆಯೋ ಅದೆಲ್ಲ ಪುಣ್ಯ ನದಿಗಳ ಸ್ನಾನ ಮಾಡಿದಾಗ ನಿಮ್ಗೆ ಒಳ್ಳೆ ಫಲ ಸಿಗ್ತಕ್ಕಂಥದ್ದು ಅಮ್ಮ.
ಗುರುಜಿ, ಇನ್ನು ಧನುರ್ಮಾಸದ ಆಚರಣೆಯನ್ನ ಬೆಳಿಗ್ಗೆ ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ, ಅಂದ್ರೆ ಸೂರ್ಯೋದಯಕ್ಕೂ ಮುಂಚೆನೆ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಯಾವ ಕಾರಣಕ್ಕೆ ಆ ಆ ಸಮಯದಲ್ಲೇ ಮಾಡಬೇಕು?
ನೋಡಿ, ಧನುರ್ಮಾಸದಲ್ಲಿ ನೀವು ಧನುರ್ಮಾಸನೇ ತಗೊಳ್ಬಿಡಿ, ಮಾರ್ಗಶಿರ ಮಾಸ ತಗೊಳ್ಳಿ, ಆಷಾಢ ಮಾಸ ತಗೊಳ್ಳಿ, ಶ್ರಾವಣ ಮಾಸ ತಗೊಳ್ಳಿ, ಕಾರ್ತೀಕ ಮಾಸ ತಗೊಳ್ಳಿ, ಪುಷ್ಯ ಮಾಸ ತಗೊಳ್ಳಿ, ಯಾವುದೇ ಮಾಸದಲ್ಲಾಗಲಿ ಬ್ರಾಹ್ಮಿ ಮುಹೂರ್ತ ಅಂತ ಅಂಥದ್ದು ಹಿರಿಯರು ಹಿಂದೆ ಪುರಾತನ ಕಾಲದಿಂದನೂ ಒಂದು ಬ್ರಾಹ್ಮಿ ಮುಹೂರ್ತವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ವಾತಾವರಣ ನೋಡಿ, ತಿರ್ಗಾ ಮಧ್ಯಾಹ್ನ ಆದ ವಾತಾವರಣ ನೋಡಿ ಯಾವ ರೀತಿ ಇರುತ್ತೆ. ಮಧ್ಯಾಹ್ನ ಆಗ್ತಕ್ಕಂಥ ಬರ್ತಾ ಬರ್ತಾ ಕಲುಷಿತವಾಗ್ತಾ ಇರುತ್ತೆ. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಳ್ಳೆ ಅಮೃತ ಸಿದ್ಧಿ ಯೋಗ ಪಡ್ಕೊಳ್ತಕ್ಕಂಥದ್ದು. ಅಲ್ಲಿ ಏನೇನು ನಾವು ಮಾಡಬೇಕಾಗಿರೋ ಕರ್ತವ್ಯಗಳು ಏನಂತಂದರೆ, ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಆಗ್ತಕ್ಕಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ. ಸ್ವಲ್ಪ ಬೇಗ ಎದ್ದು ಸ್ನಾನವನ್ನು ಮಾಡೋದಾಗ ಮಾಡಿ ನಮ್ಮ ಮನಸ್ಸನ್ನು ಮನಸ್ಸು ಮತ್ತು ದೇಹವನ್ನು ಶುಚಿತ್ವ ಕರ್ಮಗಳನ್ನು ಮಾಡಿಕೊಂಡಾಗ ನಮ್ಮಲ್ಲಿರ್ತಕ್ಕಂಥ ಯಾವುದೇ ಒಂದು ನೆಗೆಟಿವ್ ಎನರ್ಜಿಗಳಾಗಲಿ ಎಲ್ಲ ದೂರ ಹೋಗಿ ಮನಸ್ಸಿಗೆ ನೀವೇನು ಅಂದ್ಕೊಂಡಿರ್ತೀರೋ ಅದನ್ನು ಖಂಡಿತವಾಗೂ ಸಿಗುವಂಥ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಕ್ಕಂಥ ಪೂಜೆ ಅತಿ ಶೀಘ್ರದಲ್ಲಿ ಫಲ ಕೊಡ್ತಕ್ಕಂಥದ್ದು. ಅದೇ ನೀವು ಸೂರ್ಯ ಉದಯ ಆಗೋತ್ತು ಮುಂಚೆನೂ ಪೂಜೆ ಮಾಡಿ, ಸೂರ್ಯ ಆದಮೇಲೂ ಮಾಡಿ, ಅದ್ರ ಬೇರೆ ಥರ ಇರುತ್ತೆ. ಅಂದರೆ ವಾತಾವರಣ ಅಷ್ಟೊತ್ತಿಗೆ ಆಲ್ರೆಡಿ ಕಲುಷಿತವಾಗಿರುತ್ತೆ. ಕಲುಷಿತ ಅಂದರೆ ಅದ್ರ ವಾತಾವರಣನೇ ಚೇಂಜ್ ಇರುತ್ತೆ, ನಿಶಬ್ದತೆ ಇರಲ್ಲ, ನಕ್ಷತ್ರಗಳು ತಾರಾಮಂಡಲದಲ್ಲಿ ನಕ್ಷತ್ರಗಳು ಕಾಣಿಸ್ಕೊಳ್ಳೋದಿಲ್ಲ, ಏನೋ ಒಂಥರ ನಮಗೆ ಮನಸ್ಸಿಗೆ ಉಲ್ಲಾಸ ಕೊಡ್ತಕ್ಕಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ. ಹಾಗಾಗಿ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದಾಗ ನಮಗೆ ಸಿದ್ಧಿಸುವಂಥದ್ದು ತುಂಬ ಒಳ್ಳೆಯದಮ್ಮ ಅದು.
ಆ ಗುರುಜಿ, ನೀವು ಈಗಾಗಲೇ ಹೇಳ್ತಾ ಇದ್ರಿ ಪ್ರದಕ್ಷಿಣೆ ಹಾಕ್ಬೇಕು ಅಂತ. ಯಾವ ಕಾರಣಕ್ಕೆ ಪ್ರದಕ್ಷಿಣೆ ಹಾಕ್ಬೇಕು, ಎಷ್ಟು ಪ್ರದಕ್ಷಿಣೆ ಹಾಕ್ಬೇಕು, ಇದರಿಂದ ಸಿಗುವಂತಹ ಫಲ ಆದ್ರೂ ಏನು?
ಹೌದು, ಯಾಕಂದರೆ ಇವಾಗ ನೋಡಿ, ಪ್ರದಕ್ಷಿಣೆ ಹಾಕೋದು, ಒಬ್ಬ ಗುರುಗಳಿಗೆ ನಮಸ್ಕಾರ ಶಿರಬಗ್ಸಿ ನಮಸ್ಕಾರ ಮಾಡ್ತಕ್ಕಂಥದ್ದು ಅದರಲ್ಲಿ ವಿಶೇಷತೆ ಇದೆ. ಪ್ರದಕ್ಷಿಣೆ ಅಂತಕ್ಕಂಥದ್ದು ಬಂದಾಗ ಶಿವನಿಗೆ ಅಪ್ರದಕ್ಷಿಣೆಯನ್ನು ಹಾಕಬೇಕು ಅಂತ ಹೇಳುತ್ತೆ. ಅಂದರೆ ಪೂರ್ಣ ಫಲವಾಗಿ ಶಿವನಿಗೆ ಪ್ರದಕ್ಷಿಣೆ ಹಾಕಬಾರ್ದು. ನೋಡಿ, ವಿಷ್ಣು ಬಂದು ಅಲಂಕಾರ ಪ್ರಿಯ, ಬ್ರಹ್ಮ ಬಂದು ನಾದಪ್ರಿಯ, ಶಿವ ಬಂದು ಅಭಿಷೇಕ ಪ್ರಿಯ. ಆ ಶಿವನಿಗೆ ಅಭಿಷೇಕ ಬಂದು ಬಿಟ್ಟರೆ ಬೇರೆ ಏನಿಲ್ಲ, ಅವನಿಗೆ ಪ್ರದಕ್ಷಿಣೆ ಹಾಕೋದೇನು ಬೇಕಾಗಿಲ್ಲ. ಆದರೆ ವಿಷ್ಣುಗೆ ಮಾತ್ರ ನೀವು ಏಳು ಪ್ರದಕ್ಷಿಣೆ ಆದರೂ ಹಾಕಿ, ಹನ್ನೆರಡು ಪ್ರದಕ್ಷಿಣೆ ಹಾಕಿ, ಇಪ್ಪತ್ತೊಂದು ಪ್ರದಕ್ಷಿಣೆ ಅನ್ನು ಹಾಕಿ, ಅವ್ರಿಗೆ ತುಂಬ ತೃಪ್ತಿ ಆಗ್ತಕ್ಕಂಥದ್ದು. ಆದರೆ ಕೆಲವು ದೇವರಿಗೆ, ಕೆಲವು ದೇವಾಲಯಗಳಲ್ಲಿ ನಾವು ಪೂರ್ಣ ಪ್ರಮಾಣವಾಗಿ ಪ್ರದಕ್ಷಿಣೆ ಹಾಕೋಕ್ಕಾಗಲ್ಲ, ಹಾಕೋದು ಚೆನ್ನಾಗಿರಲ್ಲ. ಕೆಲವೊಂದು ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ಒಳಗಡೆ ಎಷ್ಟೋ ಆ ವಿವರಣೆ ಮಾಡಿದ್ದಾರೆ ಆ ಕೆಲವು ದೇವಾಲಯಗಳಲ್ಲಿ. ಸೋಮೇಶ್ವರನ ದೇವಸ್ಥಾನ ಆಗಿರ್ಬೋದು, ಮತ್ತು ಶಿವನ ಎಲ್ಲೇ ಇರಲಿ, ಈ ರೀತಿ ನಂದಿಯನ್ನು ಬಳಸ್ಕೊಂಡು ಹೋಗಂಗಿಲ್ಲ. ಒಂದು ಅರ್ಧ ಸುತ್ತಕಾರ ಪ್ರಕಾರ ಬಂದು ತಿರ್ಗಾ ಮತ್ತೆ ಉಲ್ಟಾ ಬಂದು ಅಲ್ಲೇ ನಿಂತ್ಕೊಳ್ಳೋ ಥರ ಮಾಡಿಬಿಟ್ಟಿದ್ದಾರೆ. ಅದು ತುಂಬ ಉತ್ತಮವಾಗಿರ್ತಕ್ಕಂಥದ್ದು. ಹಾಗಾಗಿ ಈಗ ನೀವೇನಾದರೂ ಅಶ್ವತ್ಥ ವೃಕ್ಷಕ್ಕೆ ಏನಾದರೂ ಬಳಿ ಹೋದಾಗ, ಗಂಡ ಹೆಂಡ್ತಿರೋ ದಂಪತಿಗಳ ಸಮೇತ ಹೋದಾಗ ನೀವು ಏಳು ಪ್ರದಕ್ಷಿಣೆಗಳನ್ನು ಹಾಕ್ತಕ್ಕಂಥದ್ದು ತುಂಬ ಸೂಕ್ತವಾಗಿರ್ತಕ್ಕಂಥದ್ದು. ಅಲ್ಲಿ ಯಾವ್ಯಾವುದು ನೀವು ಏನೇನು ಕ್ರಮಗಳನ್ನು ಮಾಡಬೇಕು ಅಂದಾಗ, ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಬೇಕಾದ್ರೆ ಮೊದಲು ವೃಕ್ಷಗಳಿಗೆ ಪ್ರದಕ್ಷಿಣೆ ಹಾಕಬೇಕು. ಅಂದರೆ ಆ ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಅರಳಿ ಮರ, ಬೇವಿನ ವೃಕ್ಷಗಳು ಶುಕ್ರ ಇರುವಂಥ ಸ್ಥಳ ಅದು. ಅಂದರೆ ಶುಕ್ರ ದಶೆ ಇದ್ದರೆ ನಮಗೆ ಸಂತಾನ ಯೋಗ ಫಲ, ಭೂಮಿ ಯೋಗ ಫಲ, ಗಾಡಿ ಯೋಗ ಫಲ, ನಾವೇನೇನು ಅಂದ್ಕೊಂಡಿರ್ತೀವಿ ಮನಸ್ಸಿನಲ್ಲಿ ಅದೆಲ್ಲ ಸಿಗ್ತಕ್ಕಂಥದ್ದು ಶುಕ್ರ ಪರ್ವ ಇರ್ತಕ್ಕಂಥ ಕಾಲ ಅದು. ಆ ವೃಕ್ಷಗಳಲ್ಲಿ ಅಡಕವಾಗಿರ್ತಕ್ಕಂಥದ್ದು. ಹದಿನೆಂಟು ಪ್ರದಕ್ಷಿಣೆ ಹಾಕಿದಾಗ ಒಂಬತ್ತು ಒಂಬತ್ತು ಪ್ರದಕ್ಷಿಣೆ, ಒಂಬತ್ತು ಪೂರ್ಣ ಪ್ರಮಾಣವಾಗಿ ಉಲ್ಟಾ ಒಂಬತ್ತು ಪ್ರದಕ್ಷಿಣೆ ಹಾಕಿದಾಗ ಅದರಲ್ಲಿ ನೋಡಿ ವಿಶೇಷತೆ ಇರ್ತಕ್ಕಂಥದ್ದು. ಹದಿನೆಂಟು ಅಂದರೆ ಒಂಬತ್ತು, ಒಂಬತ್ತು ಅಂದರೆ ನವಗ್ರಹ ನವಗ್ರಹಗಳ ಸಂಕೇತವಾಗ್ತಕ್ಕಂಥದ್ದು. ಹಾಗಾಗಿ ಈ ಕಡೆಯಿಂದ ಬಲಗಡೆಯಿಂದ ಒಂಬತ್ತು ಸುತ್ತು, ಎಡಗಡೆಯಿಂದ ಒಂಬತ್ತು ಸುತ್ತು. ಯಾವ್ಯಾವ ಮಂತ್ರಗಳನ್ನು ಪಠನೆ ಮಾಡಬೇಕಪ್ಪ ಅಂದರೆ ಆಕಾರ ಮೂಲ ರೂಪೇಣ ಉಕಾರ ಸ್ತಂಭಶಾಕಿಣೆ ಮಕಾರ ಫಲಪುಷ್ಪಾಯ ವೃಕ್ಷರಾಜಾಯತೆ ನಮಃ. ಅಂದರೆ ಆಕಾರ ಉಕಾರ ಮಕಾರ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಈ ಪದ್ಯದ ಈ ಒಂದು ಶ್ಲೋಕದ ಅರ್ಥವನ್ನು ಆಕಾರ ಅಂತಕ್ಕಂಥದ್ದೇ ಬ್ರಹ್ಮ, ಉಕಾರ ಅಂತಕ್ಕಂಥದ್ದೇ ವಿಷ್ಣು, ಮಕಾರ ಅಂತಕ್ಕಂಥದ್ದೇ ಶಿವ. ಆಕಾರದಲ್ಲಿ ಬ್ರಹ್ಮ ಇದ್ದಾನೆ, ಉಕಾರದಲ್ಲಿ ನಮಗೆ ಸೃಷ್ಟಿಗೆ ಸ್ಥಿತಿ ಲಯಕಾರಕರಾಗಿರ್ತಕ್ಕಂಥ ತ್ರಿಮೂರ್ತಿಗಳ ಸಂಗಮನೇ ಈ ಶ್ಲೋಕ. ಆಕಾರ ಮೂಲ ರೂಪೇಣ ಉಕಾರ ಸ್ತಂಭಶಾಕಿಣೆ ಮಕಾರ ಫಲಪುಷ್ಪಾಯ ವೃಕ್ಷ ರಾಜಾಯತೆ ನಮಃ. ಈ ತ್ರಿಮೂರ್ತಿಗಳ ಸಂಗಮನೇ ಆ ವೃಕ್ಷದಲ್ಲಿ ಇರ್ತಕ್ಕಂಥದ್ದು. ಶುಕ್ರ ಅಂದರೆ ಅರಳಿ ಮರ ಮತ್ತು ಬೇವಿನ ವೃಕ್ಷ ನಾಗದೇವತೆ ಇರ್ತಕ್ಕಂಥ ಆ ಒಂದು ಸ್ಥಳದಲ್ಲಿ ಈ ತ್ರಿಮೂರ್ತಿಗಳ ಅಡಕವಾಗಿರ್ತಕ್ಕಂಥ ಒಂದು ಸ್ಥಳ ಅದು. ಅಲ್ಲಿ ನಾವು ಪ್ರದಕ್ಷಿಣೆಯನ್ನಾಕಿದಾಗ ಅಕಸ್ಮಾತ್ ಹತ್ರದಲ್ಲೇ ಕಲ್ಪವೃಕ್ಷ ಅಂತಕ್ಕಂಥದ್ದೇ ತೆಂಗಿನ ಮರ, ಆ ತೆಂಗಿನ ಮರ ನಿಮಗೆ ಸಿಕ್ಕಿದ್ರು ಕೂಡ ಅದನ್ನು ಆಲಿಂಗನ ಮಾಡ್ಕೊಳ್ತಕ್ಕಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ. ನಿಮಗೆ ಯಾವುದೇ ರೀತಿಯಾದ ಮಾಟ ಮರ್ಯಾದೆ ಆಗಿರಲಿ, ಯಾವುದೇ ಒಂದು ಕೆಡುಕಾಗಿರಲಿ, ತೆಂಗಿನ ಮರನ ಆಲಿಂಗನ ಮಾಡ್ಕೊಳ್ಳಿ ಬಂಧುಗಳೇ. ಎಷ್ಟು ಚೆನ್ನಾಗಿ ನಿಮಗೆ ಅದ್ರ ಪ್ರತಿಫಲ ಕೊಡುತ್ತೆ ಅಂದರೆ ಅಮೃತ ಯೋಗ ಕೊಡ್ತಕ್ಕಂಥದ್ದು ತೆಂಗಿನ ಮರ. ನೋಡಿ, ಯಾವುದೇ ಕಾಯಲ್ಲಿ ತಗೊಳ್ಳಿ, ನಿಮಗೆ ನೀರು ಅಮೃತ ಕೊಡ್ತದೆ ಅದು ಎಳ್ನೀರು. ತೆಂಗಿನಕಾಯಲ್ಲೂ ಕೂಡ ಎಳ್ನೀರು ನೀರನ್ನ ತುಂಬಿರ್ತಕ್ಕಂಥದ್ದು ಗಂಗೆ. ಹಾಗಾಗಿ ಅದರಲ್ಲಿರ್ತಕ್ಕಂಥ ವಿಶೇಷತೆಯೇ ಬೇರೆ. ಹಾಗಾಗಿ ಈ ಧನುರ್ಮಾಸದಲ್ಲಿ ಪ್ರದಕ್ಷಿಣೆ ಆಗ್ತಕ್ಕಂಥದ್ದು, ನಮಸ್ಕಾರ ಮಾಡ್ತಕ್ಕಂಥದ್ದು, ಇದೆಲ್ಲ ತುಂಬ ಉತ್ತಮವಾಗಿರ್ತಕ್ಕಂಥದ್ದು ಮಾ.
ಎಸ್ ಗುರುಜಿ, ಇನ್ನು ಧನುರ್ಮಾಸ ಆಚರಣೆಯನ್ನ ಪ್ರತಿಯೊಬ್ಬರು ಆಚರಣೆ ಮಾಡ್ತಿರ್ತಾರೆ. ಆದ್ರೆ ಪರ್ಟಿಕ್ಯುಲರ್ಗೆ ಇಂಥವರೇ ಆಚರಣೆ ಮಾಡಬೇಕು ಅಂತ ಏನಾದರೂ ಇದೆಯಾ? ಅಂದ್ರೆ ಇಂಥವರೇ ಮಾಡಬೇಕು ಅಂದ್ರೆ ಯಾವ ಕಾರಣಕ್ಕೆ ಅಂಥವರೇ ಮಾಡಬೇಕು?
ಖಂಡಿತ ಅಮ್ಮ. ಯಾಕಂದರೆ ತುಂಬ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆ ಕೇಳಿದೆ ಮಗನೇ. ಯಾಕೆ ಅದನ್ನು ಮಾಡಬೇಕು ಇಂಥವ್ರೇ ಅಂತ ಅಂದರೆ ನೋಡಿ, ದಂಪತಿಗಳು ಹೊಸ್ದಾಗಿ ಮದುವೆ ಆಗಿರ್ತಕ್ಕಂಥವ್ರು ಇದು ಯೋಗ್ಯವಾದ ಪರ್ವಕಾಲ. ಆಮೇಲೆ ವಯಸ್ಸಾಗಿರೋರಿಗೆ ವೀಸಿಂಗ್ ಪ್ರಾಬ್ಲಮ್ ಇರ್ತದೆ, ಈ ಕೊರೆಯುವ ಚಳಿ ಇದು, ಅವರು ಮಾಡೋಕ್ಕಾಗಲ್ಲ. ವಯಸ್ಸಾದವರು ಅಜ್ಜಿ ತಾತ ಆಗಿರ್ಬೋದು, ಮತ್ತು ಕೆಲವರು ಇವಾಗೂ ಹಳ್ಳಿ ಭಾಗದಲ್ಲಿ ಅವರೇ ಬೇಗ ಎದ್ದೊಳೋದು. ಈ ವಯಸ್ಸ ಹುಡುಗರುಗಳು ಇನ್ನೂ ಮನಿಕೊಂಡಿರ್ತಾರೆ, ಬೆಜ್ಜಿಗೆ ಹೊದ್ಕೊಂಡು ಮನಿಕೊಂಡಿರ್ತಾರೆ. ಆದರೆ ವಯಸ್ಸಾಗಿರೋರನ್ನೇ ಎಬ್ಬರಿಸೋದು, ಅವ್ರಿಗೆ ಬಡ್ದು ಎಬ್ಬರಿಸೋದು, ಏ ಎದೋಳ್ರು ಬೇಗ, ಆ ಕೆಲಸ ಮಾಡಿರಿ ಈ ಕೆಲಸ ಮಾಡಿರಿ ಅಂತಕ್ಕಂಥದ್ದು. ಹಾಗಾಗಿ ವಯಸ್ಸಾಗಿರ್ತಕ್ಕಂಥವ್ರು ಈ ಒಂದು ಪರ್ವಕಾಲದಲ್ಲಿ ಅಂದರೆ ಧನುರ್ಮಾಸದಲ್ಲಿ ಕೊರೆಯುವ ಚಳಿಯಲ್ಲಿ ಎದ್ದು ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವು ಆರೋಗ್ಯವಾಗಿ ದೃಢಕಾಯರಾಗಿದ್ದರೆ ಖಂಡಿತವಾಗೂ ಮಾಡಿ, ಪೂಜೆ ಪುನಸ್ಕಾರಗಳು ಮಾಡಿ, ಏನು ತೊಂದರೆ ಇಲ್ಲ. ಆದರೆ ಅನಾರೋಗ್ಯ ನಿಮಿತ್ತದಿಂದ ಇಲ್ಲಿ ಚಳಿ, ಕೊರೆಯುವ ಚಳಿ ಜಾಸ್ತಿ ಆಗಿರೋದ್ರಿಂದ ಮುಖಕ್ಕೆ ಮಾಸ್ಕನ್ನು ಹಾಕ್ಕೊಳ್ತಕ್ಕಂಥದ್ದು ಒಳ್ಳೆಯದು, ಸೂಕ್ತವಾಗಿರ್ತಕ್ಕಂಥದ್ದು. ಇನ್ನು ರಕ್ತ ಬಿಸಿಯಾಗಿರ್ತದೆ ವಯಸ್ಸು ಹುಡುಗರುಗಳಿಗೆ, ಹುಡುಗಿರಿಗೆ, ಎಲ್ಲರಿಗೂ, ಹೆಣ್ಮಕ್ಳಿಗೆ, ಅವರು ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ನಿಮಗೇನು ಸಿದ್ಧಿಸಬೇಕು, ನಿಮಗೇನು ಕೆಲಸ ಆಗಬೇಕು. ಇವಾಗ ನೋಡಿ, ಉದಾಹರಣೆಗೆ ಎಜುಕೇಷನಲ್ಲಿ ನಮಗೆ ತಲೆಗೆ ಹತ್ತಲ್ಲ ಅಂತ ಇರ್ತಾರೆ, ಎಷ್ಟು ಓದಿದ್ರು ನಮಗೆ ತಲೆಗೆ ಬರಲ್ಲ ಅಂತ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ, ಯಾಕೆ ಅದಕ್ಕೆ ಯಾಕೆ ತಲೆಗೆ ಹೋಗಲ್ಲ? ಅದಕ್ಕೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಇಷ್ಟ ದೇವರುಗಳನ್ನ, ಕುಲದೇವರುಗಳನ್ನ ಒಂದು ಸಲ ಸ್ಮರಣೆ ಮಾಡಿ, ನೀವು ಬುಕ್ಕನ್ನು ತೆಗೆದು ನೀವು ಪಠನೆ ಮಾಡಿ ಬರೀರಿ. ಒಂದು ಸಲ ಅಲ್ಲ, ಎರಡು ಸಲ ಬರೀರಿ ಆ ಬ್ರಾಹ್ಮಿ ಮುಹೂರ್ತದಲ್ಲಿ. ಎಷ್ಟು ನಿಮಗೆ ಜ್ಞಾಪಕ ಶಕ್ತಿ ಬರುತ್ತೆ ಅಂದರೆ ಅಷ್ಟು ಮರೆಯೋಕ್ಕಾಗದೇ ಇರೋಂಥ ಜ್ಞಾಪಕ ಶಕ್ತಿ ಬರ್ತಕ್ಕಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ. ಹಾಗಾಗಿ ದಯವಿಟ್ಟು ತಮಗೆ ಇಳಿಸೋದಕ್ಕೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ, ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಏನನ್ನು ಸಿದ್ಧ ಮಾಡ್ಕೊಬೋದು, ಮಾಡ್ಕೊಂಬಿಡ್ಬೋದು. ಹಾಗಾಗಿ ಈ ಧನುರ್ಮಾಸದಲ್ಲಿ ವಿಶೇಷತೆ ಏನಂದರೆ ಮಹಾವಿಷ್ಣುವನ್ನು, ಶ್ರೀಕೃಷ್ಣನ ಪಠಣೆಯನ್ನು, ಸಹಸ್ರನಾಮವನ್ನು, ಲಲಿತಾ ಪಾರಾಯಣವನ್ನು ಮಾಡಿದಾಗ ಈ ಮಾಸದಲ್ಲಿ ತುಂಬ ಉತ್ತಮವಾಗಿರ್ತಕ್ಕಂಥದ್ದು. ಮತ್ತು ನಾನು ಇನ್ನೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ತಮಗೆ, ಈ ಮಾಸದಲ್ಲಿ ಗೋಪೂಜೆಯನ್ನು ಯಾರ್ಯಾರು ಮಾಡ್ತೀರಿ, ಈ ಮಾಸದಲ್ಲಿ ಬೆಳಗ್ಗೆ ಆಗಿರಲಿ ಸಂಜೆ ಆಗಿರಲಿ, ಗೋಧೂಳಿ ಸಮಯ ಸಂಜೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗೋಧೂಳಿ ಸಮಯದಲ್ಲಿ ಅಂದರೆ ಬೆಳಗಿನ ಜಾವ, ಈ ಎರಡೂ ಪರ್ವಕಾಲದಲ್ಲಿ ಯಾರು ಗೋಮಾತೆಯನ್ನು ಸ್ನಾನ ಮಾಡಿಸಿ ಹಣೆಯೆಲ್ಲ ತೊಳೆದು, ಬಾಲ ತೊಳೆದು, ಬೆನ್ನು ತೊಳೆದು, ಅರ್ಶಿನ ಕುಂಕುಮವನ್ನು ಹಚ್ಚಿ ಆ ತಾಯಿಗೆ ನೆನೆಯಿಕ್ಕಿದ ಅನ್ನ ಅಕ್ಕಿಯನ್ನು ಮತ್ತು ಬೆಲ್ಲವನ್ನು ತಿನ್ನಿಸಿ ಅವಳಿಗೆ ಪಾದಕ್ಕೆ ನಮಸ್ಕಾರ ಮಾಡಿ ಮೂರು ಪ್ರದಕ್ಷಿಣೆಯನ್ನು ಹಾಕಿದಾಗ ಮುನ್ನೂರು ಮೂವತ್ತು ಕೋಟಿ ದೇವತೆಗಳ ಆಶೀರ್ವಾದ ನಿಮಗೆ ಸಿಗ್ತಕ್ಕಂಥದ್ದು ಈ ಮಾಸದಲ್ಲಿ. ಗೋಪೂಜೆ ನೀವೆಷ್ಟು ಪೂಜೆ ಮಾಡ್ತೀರೋ, ನೀವು ನೂರು ವರ್ಷಗಳ ಮಾಡಿರ್ತಕ್ಕಂಥ ಪೂಜಾ ಫಲ ಒಂದು ದಿನದಲ್ಲಿ ನಿಮಗೆ ಅದು ಫಲ ಸಿಗ್ತಕ್ಕಂಥದ್ದು ಈ ಧನುರ್ಮಾಸದಲ್ಲಿ. ಗೋಪೂಜೆಯನ್ನು ಖಂಡಿತವಾಗೂ ಮಾಡಿ. ಗೋ ಎಲ್ಲೆಲ್ಲಿ ಕಾಣುತ್ತೆ, ಅದರಲ್ಲೂ ಎಸ್ಪೆಷಲಿಯಾಗಿ ಹಳ್ಳಿಕಾರಸು ಎಲ್ಲಾದರೂ ಕಂಡಾಗ, ಈ ನಾಟಿ ಹಸು ಇವಾಗ ರೇರು, ಸೀಮೆ ಹಸುಗಳೇ ಸಿಗೋದು ಪರವಾಗಿಲ್ಲ, ಆದರೆ ಎಲ್ಲಿ ನಾಟಿ ಹಸುಗಳು ಸಿಗ್ತವೋ, ಅಂದರೆ ಹಳ್ಳಿಕಾರ ಹಸುಗಳು ಸಿಗ್ತವೋ ಅಲ್ಲಿ ನೀವು ಆ ತಾಯಿಯನ್ನು ನಮಸ್ಕಾರ ಮಾಡ್ಕೊಳ್ತಕ್ಕಂಥದ್ದು, ಪ್ರದಕ್ಷಿಣೆ ಆಗ್ತಕ್ಕಂಥದ್ದು ಈ ಮಾಸದಲ್ಲಿ ಮಾಡಿದಾಗ ತುಂಬ ನಿಮಗೆ ಯಥೇಚ್ಛವಾದ ಶಕ್ತಿ ದಯಪಾಲಿಸುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ.
ಹೌದು ಗುರುಜಿ. ಇನ್ನು ಧನುರ್ಮಾಸದಲ್ಲಿ ಅಂದ್ರೆ ನಾವು ನೋಡ್ತಾ ಇರ್ತೀವಿ, ಎಲ್ ಒಂದೊಂದು ಹಬ್ಬದಲ್ಲೂ ಸಹ ಬೇರೆ ಬೇರೆ ತರ ನೈವೇದ್ಯ ಮಾಡ್ತಾ ಇರ್ತೀವಿ, ಬೇರೆ ಬೇರೆ ರೀತಿ ಆಹಾರ ತಿಂಡಿಗಳನ್ನ ತಯಾರಿಸ್ತಾ ಇರ್ತೀವಿ. ಈ ಸಮಯದಲ್ಲಿ ಬೆಳಗಿನ ಜಾವನೇ ಎದ್ದು ಮಾಡೋದ್ರಿಂದ ಯಾವ ರೀತಿ ನೈವೇದ್ಯ ಮಾಡಬೇಕು, ಏನೆಲ್ಲ ನೈವೇದ್ಯ ಮಾಡಬೇಕು?
ತುಂಬ ಉತ್ತಮವಾಗಿರೋ ಪ್ರಶ್ನೆ ಕೇಳಿದೆ ಮಗ. ಒಂದೊಂದು ಮಾಸದಲ್ಲೂ ಕೂಡ ಒಂದೊಂದು ನೈವೇದ್ಯಗಳು ದೇವರಿಗೆ ವಿಶೇಷವಾಗಿರ್ತಕ್ಕಂಥದ್ದು. ಆಹಾ ಮಾಸಗಳಿಗೆ ನೋಡಿ, ಕಾರ್ತಿಕ್ ಮಾಸ ತಗೊಂಡಾಗ ಶಿವನಿಗೆ, ಶ್ರಾವಣ ಮಾಸ ತಗೊಂಡಾಗ ವಿಷ್ಣುವಿಗೆ, ಹಾಗೆ ಭಾದ್ರಪದ ಮಾಸ ತಗೊಂಡಾಗ ಗಣಪತಿಗೆ ಯಾವ್ಯಾವ ನೈವೇದ್ಯವನ್ನು ಇಡಬೇಕು. ಇನ್ನು ಶ್ರಾವಣ ಮಾಸದಲ್ಲಿ ತಗೊಂಡಾಗ ವರಮಹಾಲಕ್ಷ್ಮಿ ಅಂತ ಬರ್ತು, ಆ ತಾಯಿ ವರಮಹಾಲಕ್ಷ್ಮಿಗೆ ಏನೇನು ನೈವೇದ್ಯಗಳನ್ನು ಮಾಡಬೇಕು ಅನ್ನೋದನ್ನು ತುಂಬ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆ ಕೇಳಿದೆ ಮಗನೇ. ಏನಂತ ಅಂದರೆ, ಈ ಮಾಸದಲ್ಲಿ ಧನುರ್ಮಾಸದಲ್ಲಿ ನಾವು ಉದ್ಗಾನ್ನವನ್ನು ಮಾಡ್ತಕ್ಕಂಥದ್ದು ತುಂಬ ಸರ್ವಶ್ರೇಷ್ಠ. ಕೆಲವರು ಉದ್ಗಾನ ಅಂದರೆ ಗೊತ್ತಿಲ್ಲ, ಏನು ಮಾಡಿ ಗುರುಗಳೇ ಉದ್ಗಾನ ಮಾಡೋದು ಅಂದರೆ ಅಕ್ಕಿ ಮತ್ತು ಹೆಸರು ಬೇಳೆ ತುಂಬ ಪ್ರೀತಿ, ಅದರಲ್ಲಿ ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಹಾಕಿ ಉದ್ಗ ಪಾಯಸವನ್ನು ಮಾಡ್ತಕ್ಕಂಥದ್ದು ಮಹಾವಿಷ್ಣುವಿಗೆ ತುಂಬ ಇಷ್ಟ. ಯಾಕಂದರೆ ಇಂದ್ರ ನೋಡಿ, ಇಂದ್ರ ಪದವಿಯನ್ನು ಕಳ್ಕೊಂಡಾಗ ರಾಕ್ಷಸರು ಅವನಿಗೆ ಆಕ್ರಮಣ ಮಾಡಿದಾಗ ಇಂದ್ರ ಪದವಿಯನ್ನೇ ಸಿಗ್ತಾ ಇರಲ್ಲ ಅವನಿಗೆ. ಆಗ ನಾರದ ಮಹಾಮಹರ್ಷಿಗಳು ಅನಿರೀಕ್ಷಿತವಾಗಿ ಅವನ ಧರ್ಮಪತ್ನಿಗೆ ಬಂದು, ನೋಡಮ್ಮ, ಈ ಮಾಸದಲ್ಲಿ ಧನುರ್ಮಾಸದಲ್ಲಿ ವಿಷ್ಣುವನ್ನು ನೀನು ಆರಾಧನೆ ಮಾಡಿದಾಗ, ವಿಷ್ಣುವಿಗೆ ಉದ್ಗಾನವನ್ನು ನೈವೇದ್ಯ ಮಾಡಿದಾಗ ಮರಳಿ ನಿನ್ನ ರಾಜ್ಯ ಸಂಪಾದನೆ ಮಾಡ್ಕೋಬೋದು, ಮರಳಿ ನಿನ್ನ ಗಂಡನಿಗೆ ಆ ಇಂದ್ರ ಪದವಿಯನ್ನು, ಆ ಸ್ವರ್ಗಾಧಿಪತಿಯನ್ನು ಸಿಗ್ತಕ್ಕಂಥದ್ದು ಅಂತ ಹೇಳಿದಾಗ ಅವಳು ಮಹಾವಿಷ್ಣುವಿಗೆ ದಾನವಾಗಿ, ಅಂದರೆ ಅವಳು ತನು ಮನವನ್ನೆಲ್ಲವನ್ನು ಅರ್ಪಿಸಿ ಈ ಉದ್ಗಾನವನ್ನು ಪ್ರಸಾದ ರೂಪದಲ್ಲಿ ನೈವೇದ್ಯ ಮಾಡಿದಾಗ ಮತ್ತೆ ಇಂದ್ರನ ಪದವಿ ಸಿಕ್ತು ಅಂತ ಪುರಾಣದಲ್ಲಿ ಉಲ್ಲೇಖ ಇದೆ. ಹಾಗಾಗಿ ಈ ಮಾಸದಲ್ಲಿ ನೀವು ಉದ್ಗಾನ ಮಾಡ್ತಕ್ಕಂಥದ್ದು, ಕೆಲವರು ಉದ್ಗಾನ ಮಾಡೋಕ್ಕಾಗಲ್ಲ, ಸಿಹಿ ಬೆಲ್ಲ ಅಂದರೆ ನಾವು ಅಕ್ಕಿ ಬೆಲ್ಲವನ್ನು ಹಾಕಿ ತುಪ್ಪವನ್ನು ಹಾಕಿ ಮಾಡ್ತೀವಲ್ಲ, ಸಿಹಿ ಅನ್ನ ಅಂತ ಮಾಡ್ತಕ್ಕಂಥದ್ದು, ಅದನ್ನು ನೈವೇದ್ಯ ಮಾಡಿದ್ರು ದ್ರಾಕ್ಷಿ ಗೋಡಂಬಿ ಹಾಕಿ ತುಪ್ಪವನ್ನು ಹಾಕಬೇಕು ಅಂತಕ್ಕಂಥದ್ದು. ಇದರಲ್ಲಿ ವಿಶೇಷತೆ ವೈಜ್ಞಾನಿಕವಾಗಿ ನೋಡಿ ನೋಡೋದಾದರೆ ಉದ್ಗಾನದಲ್ಲಿ ನಾವು ತುಪ್ಪವನ್ನು ಆದ್ಯವನ್ನು ಹಾಕ್ತೀವಿ. ಆದ್ಯ ಅಂತಕ್ಕಂಥದ್ದು ಈ ಮಾಸದಲ್ಲಿ ನಮಗೆ ಕೊರೆಯುವ ಚಳಿಗೆ ಮೈಯಲ್ಲಿರ್ತಕ್ಕಂಥ ಎಣ್ಣೆ ಅಂಶಗಳೆಲ್ಲ ನಶಿಸಿ ಹೋಗುತ್ತೆ, ಸೋರಿಯಾಸಿಸ್ ಬರುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ, ಯಾಕಂದರೆ ಕೊರೆಯುವ ಚಳಿಲಿ. ಆಗ ನಾವು ಆದ್ಯವನ್ನು ಬೆರೆಸಿದಾಗ, ಅಂದರೆ ತುಪ್ಪವನ್ನು ಬೆರೆಸಿದಾಗ ದೇಹಕ್ಕೆ ಆ ತುಪ್ಪದ ಒಂದು ದೇಹಕ್ಕೆ ತಗೊಂಡಾಗ ಅಲ್ಲಿ ತುಪ್ಪದ ಒಂದು ಆ ಎಣ್ಣೆ ಅಂಶ ನಮ್ಮ ದೇಹದಲ್ಲಿದ್ದಾಗ ಯಾವುದೇ ರೀತಿಯದು ಒಂದು ನಮಗೆ ಕಾಯಿಲೆಗಳು ಬರ್ತಕ್ಕಂಥದ್ದಾಗಲಿ ಬರಲ್ಲ ಅಂತಕ್ಕಂಥದ್ದು ವಿಶೇಷತೆ ವೈಜ್ಞಾನಿಕವಾಗಿ. ಆದರೆ ಆಧ್ಯಾತ್ಮಿಕ ಕಡೆ ಗಮನ ಕೊಟ್ಟಾಗ ತುಪ್ಪವನ್ನು ಬೆರೆಸಿರ್ತಕ್ಕಂಥ ಉದ್ಗಾನ್ನವನ್ನು, ಬೆಲ್ಲದ ಅನ್ನವನ್ನು ದ್ರಾಕ್ಷಿ ಗೋಡಂಬಿ ಸಮೇತ ದೇಹಕ್ಕೆ ಪರಮಾತ್ಮನಿಗೂ ನೈವೇದ್ಯ ಮಾಡ್ದಂಗಾಗುತ್ತೆ, ನಾವು ಅದನ್ನು ಉಪಯೋಗಿಸ್ದಂಗಾಗುತ್ತೆ. ಹಾಗಾಗಿ ಆರೋಗ್ಯ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಉದ್ಗಾನವನ್ನು ಮಾಡ್ತಕ್ಕಂಥದ್ದು, ಸಿಹಿ ಅನ್ನವನ್ನು ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದಮ್ಮ.
ಇನ್ನು ಗುರುಜಿ, ಇನ್ನು ಧನುರ್ಮಾಸದ ಪೂಜೆಯಿಂದ ಸಿಗುವಂತಹ ಫಲ ಆದ್ರೂ ಏನು?
ಖಂಡಿತ ಇದು ತುಂಬ ಉತ್ತಮವಾಗಿದೆ. ನಾವಿಷ್ಟೆಲ್ಲ ಬೆಳಗ್ಗೆ ಎದ್ದು ನಾವು ಪೂಜೆಯನ್ನು ಮಾಡಿದಾಗ ನಮ್ಗೆ ಏನು ಫಲ ಸಿಗ್ಬೋದು ಅಂತಕ್ಕಂಥದ್ದು ಎಲ್ಲರೂ.
ತುಂಬಾ ಜನ ಹೇಳ್ತಿರ್ತಾರೆ, ಏನ್ ಏನೆಲ್ಲೋ ಪೂಜೆ ಮಾಡಿದೀವಿ, ಎಷ್ಟೊಂದೆಲ್ಲ ಕಷ್ಟಪಟ್ಟಿದ್ದೀವಿ, ಆದ್ರೂ ಏನು ಫಲ ಸಿಕ್ಕಿಲ್ಲ ಅಂತ ದೇವ್ರನ್ನೇ ಬೈಕೊಳ್ಳುವಂಥ ಜನನು.
ಎಸ್, ನಾನು ಕೇಳಿದ್ದೀನಿ ಮಗಳೇ. ಯಾಕಂದರೆ ಎಷ್ಟೋ ಜನ ನೋಡಿ, ಎದ್ದ ತಕ್ಷಣ ಎತ್ತು ಈ ತಕ್ಷಣ ಕೊಟ್ಟಿಗೆ ಕಟ್ಟುವಂಥದ್ದಲ್ಲ. ನಿಮ್ಮ ನಿಮ್ಮ ಕರ್ತವ್ಯಗಳು ಏನಿದೆ ಅಂತಂದರೆ, ನೀವು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಏನೇ ಇದ್ರೂ ನಿಯಮ ನಿಷ್ಠೆ ಇರಬೇಕು, ಅಂದರೆ ನಂಬಿಕೆ ಇರಬೇಕು. ಈಗ ನಾನು ಬಂದು ಇಲ್ಲಿ ಮುಂದೆ ನಿಂತ್ಕೊಂಡು ನಾನು ನಾಲ್ಕು ಜನ ಕೇಳ್ತಾರೆ ಅನ್ನೋ ನಂಬಿಕೆ ಇರಬೇಕು. ಯಾರ ಕೇಳೋರು ಕೇಳಲಿ, ಬಿಡೋರು ಬಿಡಲಿ ಅನ್ನೋದು ಮನಸ್ಸಿನ ಭಾವನೆ ಇರಬಾರ್ದು. ನಿಯಮ ನಿಷ್ಠೆಯಿಂದ, ನಂಬಿಕೆಯಿಂದ ನಾವು ಯಾವುದೇ ಕೆಲಸ ಮಾಡಿದಾಗ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಈ ಪ್ರಕೃತಿ ಆ ರೀತಿ. ನಾವು ಏನು ಮಾಡ್ತೀವಿ, ಪ್ರಕೃತಿಗೆ ಏನು ಕೊಡ್ತೀವಿ, ಅದು ಪ್ರಕೃತಿ ನಮ್ಗೆ ರಿಟರ್ನ್ ಕೊಡುತ್ತೆ. ಪ್ರಕೃತಿ ಯಾವುದೇ ಕಾರಣಕ್ಕಾಗಲಿ ಮಾನವನಿಗೆ ಮೋಸ ಮಾಡೋಲ್ಲ. ನಾವು ಏನೇನು ಮಾಡ್ತೀವಿ ಕಾರ್ಯಕ್ರಮ, ಅದನ್ನು ಪ್ರಕೃತಿ ನಮಗೆ ಹತ್ತು ಪಟ್ಟು ರಿಟರ್ನ್ ಕೊಡುತ್ತೆ. ಉದಾಹರಣೆಗೆ ತಗೊಳ್ಳೋದಾದರೆ, ಇವಾಗ ಒಂದೇ ಒಂದು ತೆಂಗಿನ ಮರ ನೆಡ್ತೀರಾ ಅಂತ ತಿಳ್ಕೊಳ್ಳಿ, ಅದನ್ನು ಸಾಕಿ ಬೆಳೆಸ್ತಾ ಇದ್ದೀರಾ. ಅದನ್ನು ಬೆಳೆಸಿದಾಗ ಅದಕ್ಕೆ ನಿಮ್ಗೆ ಎಷ್ಟು ಫಲ ಕೊಡ್ತದೆ? ಅದು ತಕ್ಷಣವೇ ಫಲ ಕೊಡುತ್ತಾ? ಒಂದು ವೃಕ್ಷವನ್ನು ನಾವು ನೆಟ್ಟಿರ್ತೀವಿ, ಅದಕ್ಕೆ ಪೋಷಣೆ ಮಾಡ್ತೀವಿ, ಅದಕ್ಕೆಲ್ಲ ಸಿಕ್ಕಾಪಟ್ಟೆ ಬೆಳೆಸಿ ಗೊಬ್ಬರ ಹಾಕಿ ಎಲ್ಲ ಮಾಡ್ತೀವಿ. ಕಡೆಗೆ ಅದು ಫಲ ಕೊಡೋದು ಹೆಂಗೆ ಕೊಡುತ್ತೆ? ಅಮೃತವನ್ನು ಕೊಡ್ತದೆ. ಹಾಗಾಗಿ ಮನುಷ್ಯನೂ ಅಷ್ಟೇ, ನಾವು ವ್ರತಾಚರಣೆಗಳು ಮಾಡಿದಾಗ ನಂಬಿಕೆ ಇಟ್ಟು ಯಾವುದೇ ಕೆಲಸ ಮಾಡಿ, ನನಗೆ ಇವಾಗ ಸಂತಾನ ಆಗಿಲ್ಲ, ನನಗೆ ಸಂತಾನ ಆಗಬೇಕು ಅಂತ ನಿಯಮನಿಷ್ಠೆಯಿಂದ ಮಾಡಿ, ಖಂಡಿತವಾಗಿ ನಿಮಗೆ ಮೂರು ತಿಂಗಳೊಳಗಡೆ ರಿಸಲ್ಟ್ ಬರುತ್ತೆ. ನಾವು ಮನಸ್ಸಿನಲ್ಲೇ ಒಂದು, ಬಾಯಲ್ಲೇ ಒಂದು, ಕೇಳೋದೇ ಒಂದು, ಮಾಡೋದೇ ಒಂದು, ದಯವಿಟ್ಟು ಅದನ್ನು ಮಾಡಬೇಡಿ. ನೀವು ಅದು ಮಾಡಿದ್ರೆ ಫಲನೇ ಸಿಕ್ಕಲ್ಲ. ನೀವು ನಿಯಮನಿಷ್ಠೆಯಿಂದ ಭಕ್ತಿ ಪ್ರಧಾನವಾಗಿ ಮಾಡಿದಾಗ ನೂರು ಪಟ್ಟು ನಿಮಗೆ ಸಿಗ್ತಕ್ಕಂಥ ಫಲ ಈ ಧನುರ್ಮಾಸದಲ್ಲಿ ತುಂಬ ಸಿಗ್ತಕ್ಕಂಥದ್ದು, ಯೋಗ ಫಲ ಸಿಗ್ತಕ್ಕಂಥದ್ದು ಬಂಧುಗಳೇ. ಹಾಗಾಗಿ ನೀವು ನಂಬಿಕೆ ಇಟ್ಟು ಮಾಡಿ, ಖಂಡಿತವಾಗೂ ನಿಮಗೆ ಫಲ ಉಂಟು ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ.
ಗುರುಜಿ, ಇನ್ನು ನೀವು ಇಷ್ಟೆಲ್ಲ ಹೇಳಿದ್ರಿ, ಧನುರ್ಮಾಸದ ಆಚರಣೆ ಏನು, ಇದ್ರಿರುವಂತಹ ಹಿನ್ನೆಲೆ ಏನು, ಇದರಿಂದ ಸಿಗುವಂತಹ ಫಲ ಏನು ಎಲ್ಲಾನು ಹೇಳಿದ್ರಿ. ಆದ್ರೆ ಇದು ತುಂಬಾ ಮಂಗಳಕರವಾದ ಸಮಯ ಅಂತ ಹೇಳ್ತೀರಾ. ಆದ್ರೆ ಹಳೆ ಮೈಸೂರು ಭಾಗ ಇರ್ಬೋದು, ಹಳ್ಳಿ ಕಡೆ ಆಗಿರ್ಬೋದು, ಯಾವುದೇ ರೀತಿಯ ಶುಭ ಕಾರ್ಯಗಳನ್ನ ಆಚರಣೆ ಮಾಡಲ್ಲ. ಯಾವ ರೀಸನ್ಗೆ, ಯಾವ ಕಾರಣಕ್ಕೆ ಅವರು ಯಾವುದೇ ರೀತಿ ಶುಭ ಕಾರ್ಯನ ಮಾಡಲ್ಲ, ಎಲ್ಲಾನು ಮುಂದೂಡ್ತಾ ಹೋಗ್ತಾರೆ?
ಖಂಡಿತ ಈ ಮಾಸದಲ್ಲಿ ಕೆಲವುದೇನಂತಂದರೆ ನೋಡಿ, ಮಾರ್ಗಶಿರ ಕಳೆದಾದ್ಮೇಲೆ ಧನುರ್ಮಾಸದಲ್ಲಿ ಧನುರ್ ಲಗ್ನದಲ್ಲಿ ಕೆಲವೊಂದು ಏನು ಮಾಡ್ತಾರೆ ಅಂತಂದರೆ, ಕೃಷ್ಣ ಪಕ್ಷ ಬೇರೆ, ಶುಕ್ಲ ಪಕ್ಷ ಬೇರೆ. ಕೃಷ್ಣ ಪಕ್ಷ ಹದಿನೈದು ದಿನ, ಶುಕ್ಲ ಪಕ್ಷ ಹದಿನೈದು ದಿನ ಇದ್ದಾಗ ಕೆಲವರು ಏನು ಮಾಡ್ತಾರೆ ಅಂದರೆ, ಕೃಷ್ಣ ಪಕ್ಷದಲ್ಲಿ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳುತ್ತೆ, ಶುಕ್ಲ ಪಕ್ಷದಲ್ಲಿ ಶುಭ ಕಾರ್ಯ ಮಾಡ್ಬೋದು ಅಂತೇಳಿ. ಆದರೆ ಈ ಧನುರ್ಮಾಸದಲ್ಲಿ ಶೂನ್ಯ ಮಾಸ ಅಂತಕ್ಕಂಥದ್ದು ಮಾಡಿದ್ದಾರೆ ಹಿರಿಯರು. ಈಗ ನೋಡಿ, ಕೆಲವೊಂದು ಮಾಸಗಳಲ್ಲಿ ಆಷಾಢ ಮಾಸದಲ್ಲೂ ಅಷ್ಟೇ ಶುಭ ಕಾರ್ಯ ಮಾಡೋಂಗಿಲ್ಲ, ಮದುವೆ ಮಾಡೋಂಗಿಲ್ಲ, ಮುಂಜಿ ಮಾಡೋಂಗಿಲ್ಲ, ಏನು ಮಾಡ. ಹಾಗೆ ಧನುರ್ಮಾಸದಲ್ಲೂ ಕೂಡ ಶುಭ ಕಾರ್ಯಗಳಿಗೆ ನಿಷಿದ್ಧ ಅಂತ ಹೇಳುತ್ತೆ. ಶೂನ್ಯ ಮಾಸ, ಶೂನ್ಯ ಮಾಸ ಅಂತಂದರೆ ಗೃಹಪ್ರವೇಶ ಮಾಡೋಂಗಿಲ್ಲ, ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡೋಂಗಿಲ್ಲ, ಯಾವುದೇ ರೀತಿಯ ದೇವತಾ ಕಾರ್ಯ ಮಾಡಿ ಏನು ತಪ್ಪೇನಿಲ್ಲ. ಆದರೆ ಶುಭ ಕಾರ್ಯಗಳನ್ನು ಗೃಹಪ್ರವೇಶ ಮಾಡ್ತಕ್ಕಂಥದ್ದು, ಮುಂಜಿ ಮಾಡ್ತಕ್ಕಂಥದ್ದು, ಶೌಚ ಮಾಡ್ತಕ್ಕಂಥದ್ದು ಇದೆಲ್ಲನೂ ಕೂಡ ನಿಷಿದ್ಧ ಅಂತ ಹೇಳುತ್ತೆ. ಯಾಕೆ ಅಂತಂದರೆ ಶಾಸ್ತ್ರ ಈ ಶೂನ್ಯ ಮಾಸದಲ್ಲಿ ಮಹಾವಿಷ್ಣುವಿಗೆ ಒಬ್ಬರಿಗೇ ಇದಕ್ಕೆ ಆದ್ಯತೆ ಕೊಟ್ಟಿರ್ತಕ್ಕಂಥದ್ದು. ಯಾಕಂದರೆ ಆ ಪರಮಾತ್ಮನ ಸೃಷ್ಟಿ ಸ್ಥಿತಿ ಲಯಕಾರಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಮಹಾವಿಷ್ಣುವಿಗೆ ವಿಶೇಷವಾಗಿರ್ತಕ್ಕಂಥದ್ದು, ಅವನು ವೈಕುಂಠದಲ್ಲಿ ನಿದ್ರಾವಸ್ಥೆಯಲ್ಲಿರ್ತಕ್ಕಂಥದ್ದು ಎಚ್ಚರಿಕೆ ಕೊಡ್ತಕ್ಕಂಥದ್ದು ಈ ಮಾಸದಲ್ಲಿ. ಅವನಿಗೆ ಎಬ್ಬರಿಸಿ ಮೃಷ್ಟಾನ್ನ ಭೋಜನಗಳನ್ನು ಕೊಡ್ತಕ್ಕಂಥದ್ದು, ನೈವೇದ್ಯಗಳನ್ನು ಕೊಡ್ತಕ್ಕಂಥದ್ದು, ಅವನಿಗೆ ಮನಸ್ಸಿನಲ್ಲಿ ಆರಾಧನೆ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಾ ಬಂದಾಗ ನಮ್ಮ ಮನೆ ಮನೆಗಳಲ್ಲಿ ಉಲ್ಲಾಸದಾಯಕವಿರುತ್ತ ವಾತಾವರಣ ಸೃಷ್ಟಿಯಾಗ್ತದೆ. ನೋಡಿ, ಮನುಷ್ಯನಿಗೆ ಏನು ಬೇಕು? ಸಂತೋಷ ಬೇಕು, ನೆಮ್ಮದಿ ಬೇಕು. ಅವನಿಗೆ ಒಂದು ಊಟ ತಿಂದಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಅವನಿಗೆ ನೆಮ್ಮದಿಯಾಗಿರ್ಬೇಕಂತ ವಾತಾವರಣ ಇರಬೇಕು ಮನಸ್ಸಿಗೆ. ಅದು ಸಿಗ್ತಕ್ಕಂಥ ಈ ಪರ್ವಕಾಲದಲ್ಲಿ, ಈ ಧನುರ್ಮಾಸದಲ್ಲಿ ವಿಶೇಷತೆ ಇರ್ತಕ್ಕಂಥದ್ದು. ಹಾಗಾಗಿ ಕೆಲವು ಭಾಗಗಳಲ್ಲಿ ನೀವು ಹೇಳಿದ್ರಿ ಅಲ್ಲಿ ಯಾಕೆ ಮಾಡಲ್ಲ ಅಂತ, ಕೆಲವ್ರು ಮಾಡಲ್ಲ. ಯಾಕೆ ಅಂತಂದರೆ ನೋಡಿ, ಈ ಆಷಾಢ ಮಾಸದಲ್ಲಿ ತಗೊಳ್ಳಿ, ಕೆಲವರು ಮದುವೆನೇ ಮಾಡಲ್ಲ, ಏನೂ ಮಾಡಲ್ಲ. ಆದರೆ ಬ್ರಾಹ್ಮಣರು ಮಾಡ್ತಾರೆ ಮದುವೆ. ಯಾಕೆ? ಅವ್ರಿಗೆ ಆದ ಒಂದು ಅದರಲ್ಲಿ ಒಂದು ಏನೋ ಒಂದು ಹಿಡ್ದಿದೆ, ಆ ಒಂದು ಮಾಡಲೇಬೇಕು ಈ ಶ್ರಾವಣ ಮಾಸದಲ್ಲಿ, ಆಷಾಢ ಮಾಸದಲ್ಲಿ ನಾವು ಮಾಡಬೇಕು ಅನ್ನೋದು. ನಮಗೆ ನಂಬಿಕೆ ನಂಬಿಕೆಗಳ ಪ್ರಕಾರ ಹಿರಿಯರು ಮಾಡ್ಕೊಂಡು ಬಂದಿರತಕ್ಕಂಥದ್ದು ನಾವು ಮಾಡಲೇಬೇಕಾಗುತ್ತೆ. ಈ ಧನುರ್ಮಾಸದಲ್ಲಿ, ಶೂನ್ಯ ಮಾಸದಲ್ಲಿ ದಯವಿಟ್ಟು ವರ್ಜಿಸಿ, ಶುಭ ಕಾರ್ಯಗಳನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ದೇವರ ಪಠನೆ ಮಾಡ್ತಕ್ಕಂಥದ್ದು, ಕೃಷ್ಣನ ನಾಮಾಮೃತಗಳನ್ನು ಮಾಡ್ತಕ್ಕಂಥದ್ದು, ಖಂಡಿತವಾಗಿ ಆ ಮಹಾವಿಷ್ಣುವನ್ನು ಜ.